ನೋಡಿ, ಇದು ಒಂದೆಲಗ.
ಹಾ ಹಾ
ಇದು ನೋಡಿ ಹೇಗಿದೆ ಅಂತ. ಇದು ಬ್ರೈನು, ಇದು ಬ್ರೈನ್ ಸ್ಟೆಮ್, ಅಂದ್ರೆ ಬೆನ್ನು ಹುರಿ ಮತ್ತೆ ಬ್ರೈನು.
ಹಾ
ಯಾವ ಸಸ್ಯಗಳು ನಮ್ಮ ದೇಹದ ಅಂಗವನ್ನು ಹೋಲುತ್ತೋ ಆ ಸಸ್ಯಗಳು ನಮ್ಮ ಆ ಅಂಗದ ಮೇಲೆ ಕೆಲಸ ಮಾಡುತ್ತೆ ಅಂತ ಒಂದು ಕಾನ್ಸೆಪ್ಟ್ ನಮ್ಮ ಆಯುರ್ವೇದದಲ್ಲಿದೆ.
ಹಾ ಹ್ಮ್ ಹ್ಮ್
ಅಂಥದ್ರಲ್ಲಿ ಇದು ಒಂದೆಲಗ. ನೋಡಿ, ಮೆದುಳಿನ ತರನೇ ಇದೆ.
ಹ್ಮ್
ಇದು ವಿಶೇಷವಾಗಿ ಮೆದುಳಿನ ತೊಂದರೆಗಳಿಗೆ ಬ್ರೈನ್ ಟಾನಿಕ್ ಅಂತಾರೆ. ಅಂದ್ರೆ ಮೆದುಳನ್ನ ಏನು ಜೀವಕೋಶಗಳನ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ವಿಶೇಷವಾಗಿ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಹೆಚ್ಚಿಸೋದಕ್ಕೆ, ಅಥವಾ ಅವರಿಗೆ ಓದಿದ್ದನ್ನ ನೆನಪಲ್ಲಿ ಇಟ್ಕೊಳೋದಕ್ಕೆ, ಅಥವಾ ಓದಬೇಕು ಅನ್ನೋ ಮನಸ್ಸು ಬರೋದಕ್ಕೆ ಇದು ಬಹಳ ಒಳ್ಳೆ ಕೆಲಸ ಮಾಡುತ್ತೆ.
ಹ್ಮ್ ಇದು ಎಲ್ಲ ಕಡೆ ಸಿಗುತ್ತಲ್ಲ?
ಎಲ್ಲ ಕಡೆ ಸಿಗುತ್ತೆ. ಒಂದು ಗಿಡ ಇಟ್ಕೊಂಡು ಮನೇಲಿ ಪಾಠ ಎಲ್ಲ ಬೆಳೆಸ್ಕೊಂಡ್ರೆ ತಂಬುಳಿ ಮಾಡಿ ಬಳಸ್ಬೋದು, ಅಥವಾ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಎಲೆನ ಜೇನುತುಪ್ಪದಲ್ಲಿ ಅದ್ದಿ ಹಾಗೆ ತಿನ್ನಕ್ ಕೊಡ್ಬೋದು ಮಕ್ಕಳು, ಆ ಥರ ತಿನ್ಬೋದು.
ಹಾ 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 ಓಕೆ ಓಕೆ ಹಾ ಹಾ
ಜೊತೆಗೆ ನಿದ್ರಾಹೀನತೆ ಇರೋರಿಗೆ ಇದು ಬಹಳ ಒಳ್ಳೇದು.
ಓಕೆ ಹ್ಮ್
ಮರವಿನ ಕಾಯಿಲೆಗಳು, ವಯಸ್ಸಾದವರಿಗೆ ಮರವಿನ ಕಾಯಿಲೆ ಬರೋರಿಗೆ ಒಳ್ಳೇದು.
ಹ್ಮ್ ಹ್ಮ್
ಆಮೇಲೆ ಸ್ವಲ್ಪ ಈ ಸ್ಟ್ರೆಸ್, ಆಂಗ್ಸೈಟಿಯಿಂದ ಹೈಪರ್ ಟೆನ್ಷನ್ ಇದ್ದವರು ಕೂಡ ಇದನ್ನು ಬಳಸ್ಬೋದು, ಅದು ಕೂಡ ಕಡಿಮೆ ಮಾಡುತ್ತೆ.
ಓಕೆ.
ಸೊ ಜೊತೆಗೆ ಇದನ್ನ ಬಹಳಷ್ಟು ಜನ ಬಹಳಷ್ಟು ಏನು ಈ ಹೇರ್ ಪ್ಯಾಕ್ ಮಾಡೋದಕ್ಕೆ, ಈ ಡ್ಯಾಂಡ್ರಫ್, ತಲೆ ಹೊಟ್ಟಿದ್ದವರಿಗೆ ಹೇರ್ ಪ್ಯಾಕ್ ಮಾಡೋದಕ್ಕೆ ಇದನ್ನು ಬಳಸ್ಬೋದು.
ಹಾ ಹಾ
ಸೊ ಬಹಳ ಒಳ್ಳೆ ಅದ್ಭುತ ಔಷಧಿ ಒಂದೆಲಗ.
ಎಸ್ ಎಸ್.